ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome sir. ನೋಡಿ ಸರ್, ಅವತ್ತು ಇದೇ ಕಲರು, ಇದೇ ಶೇಪಲ್ಲಿ, ಇದೇ twenty four model, single owner, five four double one ಅಂತ ಗಾಡಿ ಹಾಕಿದ್ದೆ, ವಿಡಿಯೋ ಮಾಡಿ ಹಾಕಿದ್ದೆ. ಗಾಡಿ ಸೇಲಾಯಿತು. ತುಂಬ ಧನ್ಯವಾದಗಳು ಯಾರ್ಯಾರಿಗೆ, ಫ್ರೆಂಡ್ಸಿಗೆ ನಿಮಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ತುಂಬ ಧನ್ಯವಾದಗಳು. ಇವತ್ತು ಒಂದು ಟ್ವೆಂಟಿ ಫೋರ್ ಮಾಡಲು ಎರ್ಟಿಗಾ ಜೊತೆ ಬಂದಿದ್ದೀನಿ ನೋಡಿ ಸರ್. ಗಾಡಿ ಮಾತ್ರ ಸೂಪರಾಗಿದೆ. ಅದು ಮೂವತ್ತು ಸಾವಿರ ಹೊಡೀತು, ಇದು ಮೂವತ್ತೈದು ಸಾವಿರ ಶೋರೂಮ್ ರೆಕಾರ್ಡ್ ಹೊಡಿದೆ. ಗಾಡಿ ಅದು ಹೆಂಗಿದೆ ಹಂಗೆ ಥರ ಇದೆ ಸರ್. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸು. ಇದು ಗಾಡಿ ನಂಬರ್ ನೋಡಿ, K forty two B six two five nine. ಈ ಗಾಡಿ ಜೊತೆ ಬಂದಿದ್ದೀನಿ ಇವತ್ತು ನೋಡಿ. ನಾಲ್ಕು ಟೈರ್ ಕೂಡ ಬ್ರಿಕ್ಸ್ಟೋನ್ ಟೈರು ನೋಡಿ, ತೋರಿಸ್ತೀನಿ. ಬ್ರಿಕ್ಸ್ಟೋನ್ ಟೈರ್ ಇದೆ ನಾಲ್ಕು ಕೂಡ, ನಾಲ್ಕು ಸೈಡು ತೋರಿಸ್ತೀನಿ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ. ಶೋರೂಮ್ ರೆಕಾರ್ಡು ಬರೀ ಮೂವತ್ತೈದು ಸಾವಿರ ಹೊಡಿದೆ ಅಷ್ಟೇ ಸರ್, ಅದ್ರ ಮೇಲೆ ಹೊಡೆ ಇಲ್ಲ. ಅದು ಮೂವತ್ತು ಸಾವಿರ ಹೊಡೀತು, ಸೋಲ್ಡ್ ಆಯಿತು, ಅದು ಸೇಲ್ ಆಗೋಯ್ತು. ಸೊ ಈ ಗಾಡಿ ಇದೆ ನೋಡಿ, ಇದು ಕೂಡ ಸೇಮ್ ಅದೇ ಥರನೇ. ಇದು ಮೂ ಅದು ಮೂವತ್ತು ಸಾವಿರ, ಇದು ಮೂವತ್ತೈದು ಸಾವಿರ ಸರ್. ಈ ಗಾಡಿ ಬಂದು ನಿಮಗೆ ಗಾಡಿ ಎಲ್ಲ ನೋಡ್ಕೊಳ್ಳಿ, ಗಾಡಿ ಎಲ್ಲ ತೋರಿಸ್ತೀನಿ. ಅದೇ ಥರ ಎಲ್ಲ ಗಾಡಿ ಎಲ್ಲ ತೋರಿಸ್ತೀನಿ, ಒಳಗೆ ಇಂಟೀರಿಯರ್ ಎಲ್ಲ ತೋರಿಸ್ತೀನಿ. ಈಗ ಹೊರಗಡೆ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ, ಮತ್ತು ಒಳಗಡೆ ಎಲ್ಲ ತೋರಿಸ್ತೀನಿ ಸರ್. ಗಾಡಿಗೆ ಬಂದು ಇದು ಕೂಡ ಫುಲ್ ಕ್ಯಾಶಿಗೂ ಆಗುತ್ತೆ, ಲೋನ್ ಆಪ್ಷನ್ಗೆ ಆಗುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಇದೆ. ಗಾಡೀಲಿ ಏನು ಕಂಡೀಷನ್ ಬೇಕು ಡೈರೆಕ್ಟಾಗಿ ಬಂದು ಒಂದು ಸತಿ ವಿಚಾರಣೆ ಮಾಡಿ ಗಾಡಿ ನೋಡಿ. ಅವರು ಬಂದರು, ಬಂದು ನೋಡಿ ಗಾಡಿ ಅವ್ರಿಗೆ ನೋಡಿದ ತಕ್ಷಣ ಓಕೆ ಆಯಿತು. ಎಲ್ಲ ಒಂದು ರೌಂಡ್ ಓಡಿಸಿ ಟ್ರಯಲ್ ನೋಡಿ ಎಲ್ಲ ಚೆಕ್ ಮಾಡ್ಕೊಂಡು ಅಡ್ವಾನ್ಸ್ ಕೊಟ್ಟು ಇದು ಮಾಡಿದ್ದಾರೆ, ಲೋನ್ ಆಪ್ಷನ್ಗೆ ಹೋಗಿದ್ದಾರೆ. ಸೊ ಇದು ಕೂಡ ಲೋನ್ ಆಪ್ಷನ್ ಕೊಡ್ತೀನಿ ಸರ್. ಇದು ನೋಡಿ, ಇಂಟೀರಿಯರ್ ತೋರಿಸ್ತೀನಿ ಇವಾಗ. ಇದು ಕೂಡ ಎಲ್ಲ ವಿ ಎಕ್ಸ್ ಅಲ್ವಾ, ಎಲ್ಲ ಆಪ್ಷನ್ ಇದೆ. ಇದರಲ್ಲಿ ಏನಂದರೆ ಕಂಪ್ನಿ ಸಿಸ್ಟಮ್ ಇದೆ, ಅದರ ಸಿಸ್ಟಮ್ ಇತ್ತು, ಇದು ಕಂಪ್ನಿ ಸಿಸ್ಟಮ್ ಇದೆ. ಸೇಮು ರೂಫ್ ಎ ಸಿ ಎಲ್ಲ ಬರುತ್ತೆ. ಇದು ವಿ ಎಕ್ಸ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಟ್ವೆಂಟಿ ಫೋರ್ ಮಾಡಲು ವಿ ಎಕ್ಸ್ ಐ ಇದು Single Owner ಗಾಡಿ. ನೋಡಿ, ಇದು ಸೇಮ್ ಅದೇ ಥರನೇ ಸಿಂಗಲ್ ಲಾಕು, ಡ್ರೈವರ್ ಸೀಟ್ ಮಾತ್ರ ಓಪನ್ ಆಗುತ್ತೆ. ಡಬಲ್ ಲಾಕ್ ಓಪನ್ ಮಾಡಿದ್ರೆ ಮಾತ್ರ ಎಲ್ಲ ಸೈಡು ಓಪನ್ ಆಗುತ್ತೆ. ಸೊ ಇದು ಇಂಟೀರಿಯರ್ ಎಲ್ಲ ನೋಡ್ಕೊಳ್ಳಿ, ಇಂಟೀರಿಯರ್ ಎಲ್ಲ ತೋರಿಸ್ತೀನಿ. ಇಂಟೀರಿಯರ್ ಒಳಗೆ ಎಲ್ಲ ನೋಡಿ, ಸೀಟೆಲ್ಲ ಕಂಪ್ನಿ ಸೀಟ್ ಕವರು ನೋಡಿ, ರೂಫ್ ಎ ಸಿ ಇದೆ, ಸೇಮ್ ಅದೇ ಥರ ಸ್ಪೇಸು ಎಲ್ಲ ಇದೆ ನೋಡಿ. ಏನು ಬೇಕಾದ್ರೆ ಇಟ್ಕೋಬೋದು, ಆ ಥರ ಕೊಟ್ಟಿದೆ. ಚಾರ್ಜಿಂಗ್ ಪಾಯಿಂಟು ಎಲ್ಲ ಕಡೆ ಚಾರ್ಜಿಂಗ್ ಪಾಯಿಂಟ್ ಇದೆ ನೋಡಿ. ಇಲ್ಲೂ ಕೊಟ್ಟಿದ್ದಾರೆ, ಅಲ್ಲೂ ಮೂರಿದೆ, ಅಲ್ಲೆರಡಿದೆ. ಎಲ್ಲರಿಗೂ ಅಲ್ಲಲ್ಲೇ ಕೂತಿ ಜಾಗದಲ್ಲೇ. ಈಗ ಕೂತಿ ಜಾಗದಲ್ಲಿ ಹೆಂಗೆ ವಿಡಿಯೋ ನೋಡುತ್ತೆ ಅದೇ ಥರ ಕೂತಿ ಜಾಗ ಚಾರ್ಜಿಂಗು ಎಲ್ಲ ಹಾಕೋಬೋದು, ಆರಾಮಾಗಿ ಕೂತ್ಕೋಬೋದು ಸರ್. ಆರಾಮ್ ಫ್ಯಾಮಿಲಿ ಕಂಟಬಲ್ ಟೂರು ಟೂರ್ ಮಾಡೋರಿಗೆ ಎಲ್ಲರಿಗೂ, ಟೂರಿಸ್ಟ್ ಮಾಡೋರಿಗೆ ಎಲ್ಲರಿಗೂ ವರ್ಕೌಟ್ ಆಗುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ಬಾ ನೀವು ಗಾಡಿ ಬಂದು ಒಂದು ಸತಿ ನೋಡಿ, ವಿಸಿಟ್ ಮಾಡಿ, ಗಾಡಿ ನೋಡಿ ಹೇಗಿದೆ ಅಂತ. ಮತ್ತು ಕಿಲೋಮೀಟ್ರ್ ತೋರಿಸ್ತೀನಿ ನೋಡಿ. ಶೋರೂಮ್ ರೆಕಾರ್ಡು ಮೂವತ್ತೈದು ಸಾವಿರ ಚಿಲ್ಲರೆ ಓಡಿದೆ ಅಷ್ಟೇ ಓಡಿರೋದು ಸರ್. ಇದು ನೀವು ಬೇಕಾದ್ರೆ ಶೋರೂಮಲ್ಲಿ ಬೇಕಾದ್ರೆ ನಂಬರ್ ಹಾಕಿ ಚೆಕ್ ಮಾಡ್ಕೋಬೋದು. ಇದು ಸ್ಟೇರಿಂಗ್ ಕಂಟ್ರೋಲು, ಪವರ್ ವಿಂಡೋ ಎಲ್ಲ ಬಂದ್ಬಿಡುತ್ತೆ ನಿಮಗೆ ವಿ ಎಕ್ಸ್ ಅಂದಮೇಲೆ. ಗಾಡಿ ಸೂಪರ್ ನೋಡಿ, ತೋರಿಸ್ತೀನಿ ನೋಡಿ, ಎಲ್ಲ ಕಂಟ್ರೋಲ್ ಇಲ್ಲೇ ಬರುತ್ತೆ ಡ್ರೈವರ್ ಹತ್ರ.
ಸೊ ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ. ಗಾಡಿ ಬಗ್ಗೆ ಏನೇ ಮಾಹಿತಿ ಬೇಕು ಅಂದು ಇದ್ರ ವಿಡಿಯೋದಲ್ಲಿ ನೋಡಿದ ನೋಡಿಬಿಟ್ಟು ಏನು ಮಾಹಿತಿ ಬೇಕಾದ್ರೆ ನೋಡಿ ನೋಡಿ ಹಂಗೆ ನಿಮಗೆ ಇದು ಕಂಪ್ನಿ ಪಿರಿಯಡ ಇಲ್ಲ ಔಟ್ಸೈಡ್ ಪಿರಿಯಡ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಗಾಡಿ ಬಂದು ಯಾವುದೇ ರೀಪ್ಲೇಸ್ಮೆಂಟ್ ಇಲ್ಲ ಸರ್. ಗಾಡಿಗೆ ಒರಿಜಿನಾಲಿಟಿ ಕಂಪ್ನಿಯಿಂದ ಶೋರೂಮಿಂದ ಏನು ಬಂತು ಅದೇ ಥರ ಇದೆ, ಒರಿಜಿನಾಲಿಟಿ ಇದೆ ನೋಡಿ. ಎಲ್ಲ ತೋರಿಸ್ತೀನಿ, ಎಲ್ಲೂ ಕೂಡ ಯಾವುದೋ ಚೇಂಜಸ್ ಇಲ್ಲ, ಒಂದು ರಬ್ಬಿಂಗ್ ಪಾಲಿಸಿ ಕೂಡ ಹಾಕ್ಸಿಲ್ಲ ಸರ್. ಏನಕ್ಕೆಂದರೆ ಗಾಡಿ ಒರಿಜಿನಾಲಿಟಿ ಇದೆ, ಸಣ್ಣ ಪುಟ್ಟ ಗೆರೆ ಐತೆ ಮುಂದೆ, ತೋರಿಸ್ತೀನಿ. ಆದ್ದರಿಂದ ನೋಡಿ ಔಟ್ಲುಕ್ ಹೆಂಗಿದೆ, ಇನ್ನರ್ ಲುಕ್ ನೋಡಿ ಸೂಪರಾಗಿದೆ ಆಗ. ಸೊ ಬನ್ನಿ ಹಂಗೆ ಕಂಪ್ನಿ ಪೀರಿಯಡ ಇಲ್ಲ ಔಟ್ಸೈಡ್ ಪೀರಿಯಡ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಸಿಲಿಂಡ್ರ್ ನೋಡ್ರೆ ಗೊತ್ತಾಗ್ಬಿಡುತ್ತೆ. ಇದು Ertiga ಇಟ್ಟವ್ರಿಗೂ ಇದು ಗೊತ್ತಾಗುತ್ತೆ. ಇದೆಲ್ಲ ಬಂದು company fitted, company C N G ಮಾತ್ರ ಈ ಥರ ಬರುತ್ತೆ. ನೋಡಿ ಸೂಪರಾಗಿದೆ ಸರ್, ಲುಕ್ಕು ಸಖತ್ತಾಗಿದೆ ನೋಡಿ. ಗಾಡಿ ಬಂದು ಒಂದು ವಿಸಿಟ್ ಮಾಡಿ ನೋಡಿ. ನಿಮಗೆ ಲೋನ್ಗೆ ಏನೇನು ಬೇಕು ಸರ್. ಜಾಕು ನೋಡಿ ಇದಕ್ಕೆ ಬರುತ್ತೆ, ಗೊತ್ತಿಲ್ದವ್ರು ನೋಡ್ಕೊಳ್ಳಿ. ಎರ್ಟಿಗಾಗೆ ಇಲ್ಲಿ ಕೊಟ್ಟಿರ್ತಾರೆ ಜಾಕು, ವೀಲ್ ಸ್ಪ್ಯಾನರೆಲ್ಲ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಸಿ ಎನ್ ಜಿ ಜಾಕ್ ಬಂತಲ್ಲ, ಅದರಿಂದ ಅಲ್ಲಿ ಕೊಟ್ಟಿರ್ತಾರೆ. ಗಾಡಿ ಮಾತ್ರ ಸೂಪರಾಗಿದೆ ಸರ್. ಗಾಡಿ ಬಗ್ಗೆ ಏನೋ ರಿಪ್ಲೇಸ್ಮೆಂಟ್ ಮಾಡಬೇಕು, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಕೋಬೇಕು ಅಂತ ಏನಿಲ್ಲ. ನೋಡಿ ಇಲ್ಲಿ ನಿಮಗೆ ಡೋರ್ ಓಪನ್ ಮಾಡೋದು ಬರುತ್ತೆ. ಗಾಡಿ ಮಾತ್ರ ಸೂಪರಾಗಿದೆ ಸರ್. ಗಾಡಿಗೆ ಹೆಂಗೆ ನೋಡ್ತಾಯಿದ್ರು ಹಂಗೆ ಇದೆ ಗಾಡಿ. ಗಾಡಿ ಬಗ್ಗೆ ನಿಮಗೆ ಏನೇ ಡೌಟ್ ಇದ್ದರೂ ಸರ್, ನಾವು ನಂಬರ್ ಹಾಕಿರ್ತೀನಿ, ನೀವು ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ ತಿಳ್ಕೊಬೋದು. ಬನ್ನಿ ಹಾಗೆ ನಿಮಗೆ ಇನ್ ಇದು ಇಂಜನ್ ರೂಮ್ ತೋರಿಸ್ಬಿಡ್ತೀನಿ. ಸೇಮ್ ಆ ಗಾಡೀಲಿ ಹೆಂಗಿತ್ತು ಹಂಗೆ ಇದೆ, ಒರಿಜಿನಾಲಿಟಿ ಇದೆ. ಇಂಜನ್ ರೂಮ್ ತೋರಿಸ್ತೀನಿ ನೋಡಿ, ನೋಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೇಳ್ಬೋದು ಸರ್. ಏನೇ ಡೌಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನೀವು ನಾನು ನಂಬರ್ ಹಾಕಿರ್ತೀನಿ, ನೀವು ಅದರಲ್ಲಿ ತೆಗೆದುಬಿಟ್ಟು ನಂಬರ್ ಹಾಕಿ ಫೋನ್ ಮಾಡ್ಬೋದು. ನೋಡ್ಕೊಳ್ಳಿ, ಸೇಮ್ ಕಂಡೀಷನ್ ಇದೆ, ಯಾವುದೂ ರಿಪ್ಲೇಸ್ಮೆಂಟ್ ಇಲ್ಲ. ನಿಮ್ಗೆ ಒರಿಜಿನಲ್ ಪಟ್ಟಿ, ಪೋಲು, ಏಪ್ರಿನು ಎಲ್ಲ ಒರಿಜಿನಾಲಿಟಿ ಇದೆ ನೋಡಿ. ಬಾನಟ್ ಕೂಡ ಯಾವುದು ರಿಪ್ಲೇಸ್ಮೆಂಟ್ ಆಗಿಲ್ಲ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ನೋಡಿ. ಒಂದು ಸತಿ ಗಾಡಿ ಬಂದು ನೋಡ್ರೆ ಗೊತ್ತಾಗುತ್ತೆ ನಿಮಗೆ. ನೋಡ್ಕೊಳ್ಳಿ, ಎಲ್ಲ ಕಂಪ್ನಿಯಿಂದ ಬಂದ ಬ್ಯಾಟ್ರಿ ಮತ್ತು ಕಂಪ್ನಿ ಫಿಟೆಡ್ ಎಲ್ಲ ಕಂಪ್ನಿ ಇದೆ. ಎಲ್ಲ ಶೋರೂಮ್ ಏನಿದೆ ಅದೇ ಸರ್, ಏನೂ ರಿಪ್ಲೇಸ್ ಮಾಡಿಲ್ಲ. ರಿಪ್ಲೇಸ್ಮೆಂಟಿಗೆ ಏನು ಕೆಲಸನೂ ಇಲ್ಲ ಇದರಲ್ಲಿ. ಇಂಜಿನ್ ರೂಮ್ ಚೇರ್ಸಿ ಚಾರ್ಸಿ ಬಂದಲ್ಲಿ ಬರುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ. ನಿಮಗೆ ಗಾಡಿ ಬಗ್ಗೆ ಎಷ್ಟೇ ಡೌಟ್ ಇರಲಿ, ಏನೇ ಡೌಟ್ ಇರಲಿ ಸರ್, ಲೋನು ಬೇಕಾದ್ರೆ ಮಾಡಿಸ್ಕೊಳೋಣ ಸರ್. ಸಿಬಿಲ್ ಸ್ಕೋರು ಏಳ್ನೂರ ಮೇಲೆ ಇರಬೇಕು, ಮತ್ತು ಸ್ವಂತ ಮನೆ ಪ್ರೂಫು ಅದೆಲ್ಲ ಕೇಳ್ತಾರೆ ಫೈನಾನ್ಸಲ್ಲಿ. ಸೊ ಅದೆಲ್ಲ ಮಾಡ್ಕೊಡೋಣ ನಿಮಗೆ ಬೇಕು ಅಂದರೆ. ಬನ್ನಿ ಗಾಡಿ ನೋಡಿ, ವಿಸಿಟ್ ಮಾಡಿ. ಗಾಡಿ ಹಿಂಗೆ ಇದೆ, ಇದಲ್ದಲ್ಲೇ ಬೇರೆ ಬೇರೆ ಗಾಡಿ ಕೂಡ ಇದೆ. ಇನೋವಾ ಇದೆ, ಇನೋವಾ ಕ್ರಿಸ್ಟಾ ಇದೆ, ಎಲ್ಲ ಬೋರ್ಡ್ ಗಾಡಿಗಳು ಎನಿ ಯಾವುದೇ ಗಾಡಿ ಬೇಕಾದರೂ ಕಾಲ್ ಮಾಡಿ ಸರ್. ನೋಡಿ ಗಾಡಿ ಬಂದು ಗಾಡಿ ಲುಕ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡಿ ಗಾಡಿ ಸೂಪರಾಗಿದೆ ಸರ್. ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್. ಮರೀದಿರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸರ್. ಧನ್ಯವಾದಗಳು.